Bangalore's most crowded restaurant episode three. Kalyan ನಗರ್ನಲ್ಲೇ fish ತಿನ್ನೋಕೆ ಕ್ರೌಡ್ ಸೇರೋ ಜಾಗನೇ ದೀ ಪಿಶ್ ರೆಸ್ಟೋರೆಂಟ್ ಅಂತ. ನೀವು ವೀಕ್ ಡೇಸ್ ಬಂದ್ರೆ ಟೇಬಲ್ ಫುಲ್ ಆಗಿರುತ್ತೆ. ವೀಕೆಂಡ್ ನಲ್ಲಿ ಬಂದ್ರೆ ಜನ ವೇಟಿಂಗ್ ನಲ್ಲಿ ಆಚೆ ಇರ್ತಾರೆ. ಒಳಗಡೆ ಟೇಬಲ್ ನಲ್ಲೂ ಸೀಟ್ ಒಂದು ಬಿಡದಂಗೆ ಫುಲ್ ಆಗಿರುತ್ತೆ. ಸೊ ಈ ರೆಸ್ಟೋರೆಂಟ್ ಓನರ್ ಮಂಗಳೂರು ಕಂಕನಾಡಿ ಕಡೆಯವರು. ನೀವು ನೋಡೋ ಈ ಫಿಶ್, ಮರವಾಯಿ, ಪ್ರಾನ್ಸ್, ಕ್ರಾಬ್ ಎಲ್ಲ ಮಂಗಳೂರಿಂದ ಫ್ರೆಶ್ ಆಗಿ ತರಿಸಿರೋದು. ನೀವಿಲ್ಲಿ ಬಂದಾಗ ಯಾವ ಐಟಮ್ ಆರ್ಡರ್ ಮಾಡ್ಬೇಕಂತ ಕನ್ಫ್ಯೂಸ್ ಬೇಡ. ನಾನ್ ಹೇಳೋ ಐಟಮ್ ನ ಆರ್ಡರ್ ಮಾಡಿ. ಮಸಾಲ ಅಲ್ಲಿ ಕ್ಲೀನ್ ಆಗಿ ಡಿಪ್ ಮಾಡಿ ತವಾ ಮೇಲೆ ರೋಸ್ಟ್ ಮಾಡಿರೋ ಅಂಜಲ್ ತವಾ ಫ್ರೈ, ನೀರ್ ದೋಸೆ ಜೊತೆಗೆ ಕ್ರಾಬ್ ಗೀ ರೋಸ್ಟ್, ಮತ್ತೆ ಅದೇ ನೀರ್ ದೋಸೆಗೆ prawns green roast, squid golden fry, bangda masala fry, ಮರವಾಯಿ ಸುಕ್ಕ. ಮತ್ತೆ ಇದರಲ್ಲಿ ಹೈಲೈಟ್ ಅಂದ್ರೆ ಮುನ್ನೂರ ಎಂಬತ್ತು ರೂಪಾಯಿ ಸಿಗೋ ಈ ಸೀ ಫುಡ್ ತಾಲಿ. ಇದರಲ್ಲಿ crab ghee roast, slice tawa fry, silver rava fry, prawns curry, squid ghee roast ಗೆ ನೀರ್ ದೋಸೆ, ಬಾಯ್ಲ್ಡ್ ರೈಸ್, ಪಾಪಡು, ಪಾಯಸ ಮತ್ತೆ ಡ್ರೈ ಪ್ರಾನ್ಸ್ ಚಟ್ನಿ ಇರುತ್ತೆ. ನಾನು ಹೇಳಿದ ಇಷ್ಟು ಐಟಮ್ ನ ಎಲ್ಲಾನು ಒಂದೊಂದಾಗಿ ಟ್ರೈ ಮಾಡಿದ್ಮೇಲೆ ನನಗೆ ಅವಾಗ ಗೊತ್ತಾಯ್ತು, ಈ ಕ್ರೌಡ್ ಯಾಕೆ ಇಲ್ಲಿ ಇಷ್ಟು ವೇಟ್ ಮಾಡಿ ತಿನ್ನೋಕ್ ಹೋಗ್ತಾರೆ ಅಂತ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಬೆಸ್ಟ್ ಆಗಿತ್ತು. ಸೊ ನೀವೇನಾದ್ರೂ ಬೆಸ್ಟ್ ಸೀ ಫುಡ್ ನ ಟ್ರೈ ಮಾಡ್ಬೇಕಂದ್ರೆ ಕಲ್ಯಾಣ್ ನಗರ್ನಲ್ಲಿರೋ ದೀ ಪಿಶ್ ರೆಸ್ಟೋರೆಂಟ್ ನ ವಿಸಿಟ್ ಮಾಡಿ. ಪಕ್ಕದಲ್ಲಿರೋ ಫಾಲೋ.